ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ Breaking News ಒಂದು ಬಂದಿದೆ. ಆ ನ್ಯೂಸ್ನ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ಈ ನ್ಯೂಸ್ ಇಂದ ಈ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳಿಗೆ ಪಾಸಿಟಿವ್ ಇದೆಯಾ ಅಥವಾ ನೆಗೆಟಿವ್ ಇದೆಯಾ, ಇದರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನನ್ನ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸೆಕ್ಟರ್ ಯಾವುದು ಅಂತ ನಾವು ನೋಡಿದ್ರೆ ಎಲೆಕ್ಟ್ರಿಕ್ ವೆಹಿಕಲ್ ಸೆಕ್ಟರ್. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಪಡ್ಕೊಳ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಆಲ್ಮೋಸ್ಟ್ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಿಂದ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮಾಡ್ತೇವೆ ಎಲೆಕ್ಟ್ರಿಕ್ ವೆಹಿಕಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್. ಜೊತೆಗೆ ಸೇಲ್ಸ್ ಅನ್ನು ಕೂಡ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಮಾಡ್ಕೊಳ್ತಾ ಇದ್ವು. ಈ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಇವತ್ತು ಸರ್ಕಾರ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಆ ಅನೌನ್ಸ್ಮೆಂಟ್ ಏನು, ಏನೆಲ್ಲ ನಿರ್ಧಾರಗಳನ್ನ ಅನೌನ್ಸ್ ಮಾಡಿದೆ, ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ನಂತರ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಅದನ್ನ ತಿಳ್ಕೊಳ್ಳೋಣ. ನೋಡಬಹುದು, India rolls out tweaked electric car manufacturing scheme, offers tax cuts against local production commitment. ಅಂದ್ರೆ ಸರ್ಕಾರ ಹೊಸ ಇವಿ ಪಾಲಿಸಿ ಅನೌನ್ಸ್ ಮಾಡಿದೆ. ಈಗ ಹಲವಾರು ವಿದೇಶಿ ಕಂಪನಿಗಳು ತಮ್ಮ ಕಾರ್ಸ್ ಅನ್ನ ಅಥವಾ ಎಲೆಕ್ಟ್ರಿಕ್ ಕಾರ್ಸ್ ಅನ್ನ ಇಂಡಿಯಾಕ್ಕೆ ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ರೆಡಿ ಇದ್ವು, ತಂದು ಇಲ್ಲಿ ಮಾರಾಟ ಮಾಡ್ಲಿಕ್ಕೆ. ಬಟ್ ಸರ್ಕಾರ ಅವುಗಳ ಮೇಲೆ ದೊಡ್ಡ ಮಟ್ಟದ ಟ್ಯಾಕ್ಸ್ ಆಗ್ತಾ ಇತ್ತು, ಟ್ಯಾರಿಫ್ ಆಗ್ತಾ ಇತ್ತು. ಈಗ ಈ ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ ಹಾಗೂ ಈ ಎಲೆಕ್ಟ್ರಿಕ್ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಗೆ ಸಂಬಂಧಪಟ್ಟಂತೆ ಒಂದು ಪಾಲಿಸಿಯನ್ನ ತಂದಿದೆ. ಇವತ್ತು Heavy Industries Minister H D Kumaraswamy ಅವರು ಇದ್ರ ಬಗ್ಗೆ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ಹಾಗಾದ್ರೆ ಏನಿದೆ ಈ ಸ್ಕೀಮ್ ಅಲ್ಲಿ, ಅದನ್ನ ತಿಳ್ಕೊಳ್ಳೋದು ನಮ್ಗೆ ತುಂಬಾ ಇಂಪಾರ್ಟೆಂಟ್. ಯಾಕೆಂತಂದ್ರೆ ಇಲ್ಲಿ ವಿದೇಶಿ ಕಂಪನಿಗಳು ಭಾರತಕ್ಕೆ ಬರ್ತವೆ ಅಂತಂದ್ರೆ ಖಂಡಿತ ನಮ್ಮ ಲೋಕಲ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ ಏನಿದಾವೆ, ಎಸ್ಪೆಷಲಿ ಎಲೆಕ್ಟ್ರಿಕ್ ಕಾರ್ಸ್ ಮ್ಯಾನುಫ್ಯಾಕ್ಚರ್ ಮಾಡುವಂತವು, ಅವುಗಳಿಗೆ ಖಂಡಿತ ಒಂದಷ್ಟು ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಅಟ್ the same time ಇಂಡಿಯಾಗೆ ಒಂದಷ್ಟು ಬೆನಿಫಿಟ್ಸ್ ಕೂಡ ಇರುತ್ತೆ. ಯಾಕೆಂದ್ರೆ ಬಂದು ಅವ್ರು ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಉದ್ಯೋಗಾವಕಾಶಗಳು ಹೆಚ್ಚಾಗುತ್ತೆ. ಜೊತೆಗೆ ಇಲ್ಲಿಂದ ಬೇರೆ ಕಡೆ ಕೂಡ ಎಕ್ಸ್ಪೋರ್ಟ್ ಮಾಡಬಹುದು ಅವರು. ಅದರಿಂದ ನಮಗೆ ಎಕ್ಸ್ಪೋರ್ಟ್ ಬಿಲ್ ಕೂಡ ಜಾಸ್ತಿ ಆಗುತ್ತೆ. ಅದು ಬಿಗ್ ಪಾಸಿಟಿವ್ ಆಗುತ್ತೆ ನಮ್ಮಂತ ಗ್ರೋಯಿಂಗ್ ಎಕಾನಮೀಸ್ಗೆ. ನೋಡೋಣ, ಮೊದಲು ಈ ಸ್ಕೀಮ್ ಬಗ್ಗೆ ತಿಳ್ಕೊಳ್ಳೋಣ. ಅಂದ್ರೆ ಈ ಪಾಲಿಸಿಯಲ್ಲಿ ಏನೆಲ್ಲ ಮೆನ್ಷನ್ ಮಾಡಿದ್ದಾರೆ ಅಂತ ನೋಡಬಹುದು. In a significant step to attract global automakers to make in India, the centre has on June two notified new guidelines for a proposal to domestically manufacture electric cars. ಈ ಪಾಲಿಸಿ ಅನೌನ್ಸ್ ಮಾಡೋ ಮೂಲಕ ಗ್ಲೋಬಲ್ ಆಟೋಮೇಕರ್ಸ್ ಅನ್ನ ಇಂಡಿಯಾಗೆ ಬಂದು ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ welcome ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು ನಮ್ಮ ಸರ್ಕಾರ. ನೋಡಬಹುದು, The scheme will now allow companies to import a limited number of electric cars at a lower import duty of fifteen percent. ಅಂದ್ರೆ ಸಡನ್ ಆಗಿ ಬಂದು ನೀವು ಮ್ಯಾನುಫ್ಯಾಕ್ಚರಿಂಗ್ ಶುರು ಮಾಡ್ಬಿಡಿ, ಆಮೇಲೆ ನೀವು ಮಾರಾಟ ಮಾಡಬೇಕು ಅಂತಂದ್ರೆ ಆಗೋದಿಲ್ಲ. ಅದಕ್ಕೆ ಸರ್ಕಾರ ಏನ್ ಮಾಡಿದೆ ಅಂತಂದ್ರೆ, ಇನಿಷಿಯಲಿ ನೀವು ಹೊರಗಡೆ ಮ್ಯಾನುಫ್ಯಾಕ್ಚರ್ ಮಾಡಿರುವಂತ ಕಾರ್ಗಳನ್ನ ಇಂಪೋರ್ಟ್ ಮಾಡ್ಕೊಳ್ಳಿ, ಅದಕ್ಕೆ ಫಿಫ್ಟೀನ್ ಪರ್ಸೆಂಟ್ ಇಂಪೋರ್ಟ್ ಡ್ಯೂಟಿ ಇರುತ್ತೆ. ಆದ್ರೆ ಆ ನಂತರ ನೀವು ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಸ್ಟಾರ್ಟ್ ಮಾಡಬೇಕು ಅನ್ನುವಂತ ಕಂಡೀಷನ್ ಅನ್ನ ಹಾಕಿದೆ. ಅದ್ರ ಬಗ್ಗೆ ನೋಡೋಣ. ಈಗ ನೋಡ್ಬೋದು, ಎಪ್ಪತ್ತರಿಂದ ನೂರ ಹತ್ತು ಪರ್ಸೆಂಟ್ ಇದೆ ಇಂಪೋರ್ಟ್ ಡ್ಯೂಟಿ. ಅದನ್ನ ಹದಿನೈದು ಪರ್ಸೆಂಟ್ ಗೆ ಇಳಿಸ್ತಿದ್ದಾರೆ. ಬಿಗ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಫಿಫ್ಟೀನ್ ಪರ್ಸೆಂಟ್ ಎಪ್ಪತ್ತರಿಂದ ನೂರ ಹತ್ತು ಪರ್ಸೆಂಟ್ ಇರೋದು ಫಿಫ್ಟೀನ್ ಪರ್ಸೆಂಟ್ ಇಳಿಯುತ್ತೆ ಅಂತಂದ್ರೆ ಬಿಗ್ ಚೇಂಜಸ್ ಆಗ್ತದೆ ಇಂಪೋರ್ಟ್ ಡ್ಯೂಟಿಯಲ್ಲಿ. ಆದ್ರೆ ಇದು ಲಿಮಿಟೆಡ್ ನಂಬರ್ ಆಫ್ ಕಾರ್ಸ್ಗೆ, ಅದು ನೆನಪಿರ್ಲಿ. ಎಷ್ಟು ಬೇಕಾದ್ರೂ ಅವರು ಇಂಪೋರ್ಟ್ ಮಾಡ್ಕೊಳಕ್ ಅವಕಾಶ ಇಲ್ಲ ಕಡಿಮೆ ಇಂಪೋರ್ಟ್ ಡ್ಯೂಟಿಯಲ್ಲಿ. ಅದರಲ್ಲೂ ನೋಡಬಹುದು condition, approved companies will be able to import fully built electric cars valued at thirty five thousand dollar or more at a fifteen percent duty rate. ಮೂವತ್ತೈದು ಸಾವಿರ ಡಾಲರ್ ಅಥವಾ ಅದಕ್ಕಿಂತ ಜಾಸ್ತಿ ಇದ್ರೆ ಫಿಫ್ಟೀನ್ ಪರ್ಸೆಂಟ್ ಡ್ಯೂಟಿ ಇರುತ್ತೆ, ಅಂದ್ರೆ ಇಂಪೋರ್ಟ್ ಡ್ಯೂಟಿ. ಜೊತೆಗೆ the lower import tax can be availed by automaker only if they commit to investing rupees four thousand one fifty crore to manufacture electric passenger cars in India within three years from getting approval. ಅಂದ್ರೆ ಯಾವುದೇ ಕಂಪನಿ ಈಗ ಈ ಸ್ಕೀಮ್ ಅಂಡರ್ ಅಪ್ಲಿಕೇಶನ್ ಆಗ್ತು ಅಂತಂದ್ರೆ, ಅವರಿಗೆ ಅಪ್ರೂವಲ್ ಸಿಕ್ತು ಅಂತಂದ್ರೆ, ಅಲ್ಲಿಂದ ಮೂರು ವರ್ಷಗಳ ಒಳಗಡೆ ಇವರು ಇಂಡಿಯಾದಲ್ಲಿ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಲಿಕ್ಕೆ ನಾಲ್ಕ್ ಸಾವಿರದ ನೂರ ಐವತ್ತು ಕೋಟಿ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗತ್ತೆ. ಇದು ಇಲ್ಲಿರುವಂತ ಕಂಡೀಷನ್. ಜೊತೆಗೆ ನೋಡಬಹುದು, the unit should also commence manufacturing electric cars within this three year period, the guideline stated. ಅಂದ್ರೆ ತ್ರೀ ಇಯರ್ಸ್ ಗೈಡ್ ಲೈನ್ ಏನಿದೆ ಅದ್ರ ಒಳಗಡೆ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಸ್ಟಾರ್ಟ್ ಮಾಡಬೇಕು. ಹಾಗಂತ ಫುಲ್ ಫ್ಲೆಡ್ಜ್ಡ್ ಅಂತ ಏನಲ್ಲ, ಅದಕ್ಕೂ ಕೂಡ ಸರ್ಕಾರ ಕ್ಲಾರಿಟಿಯನ್ನ ಕೊಟ್ಟಿದೆ. At least twenty five percent manufacturing capacity start ಆಗಬೇಕು ಅಂತ ವಿತ್ ಇನ್ ತ್ರೀ ಇಯರ್ಸ್ ಅಲ್ಲಿ. ಈ ಕಂಡೀಷನ್ ಅನ್ನು ಕೂಡ ಸರ್ಕಾರ ಹಾಕಿದೆ. ಜೊತೆಗೆ ಇಲ್ಲಿ ಎಲೆಕ್ಟ್ರಿಕ್ ಕಾರ್ಸ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ಳೋಕ್ಕೂ ಕೂಡ ಕೆಲವೊಂದು ಕಂಡೀಷನ್ಸ್ ಹಾಕಿದೆ. ಮೊದಲಿಗೆ ನಾವು ನೋಡಿದ್ವಲ್ಲ, ನೋಡ್ಬೋದು, the maximum number of electric cars allowed to be imported at the reduced duty rate will be capped at eight thousand units per year. ಒಂದು ವರ್ಷಕ್ಕೆ ಎಂಟು ಸಾವಿರ ಯೂನಿಟ್ಸ್ ಅನ್ನ ಮಾತ್ರ ಇವರು ಫಿಫ್ಟೀನ್ ಪರ್ಸೆಂಟ್ ಇಂಪೋರ್ಟ್ ಡ್ಯೂಟಿಯಲ್ಲಿ ಇಂಪೋರ್ಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇರೋದಿಲ್ಲ. ಅಥವಾ ಅಮೌಂಟ್ ಅಲ್ಲಿ ನೋಡೋದಾದ್ರೆ ನೋಡಬಹುದು, ಆರ್ ಸಾವಿರದ ನಾನೂರ ಎಂಬತ್ನಾಲ್ಕು ಕೋಟಿ ವರ್ತ್ ಆಫ್ ಕಾರ್ಸ್ ಅನ್ನ ಇವರು ಇಂಪೋರ್ಟ್ ಮಾಡ್ಕೊಳ್ಬಹುದು. ಯಾವ್ದು ಕಡಿಮೆ ಇರುತ್ತೋ ಅದು ಎಂಟ್ ಸಾವಿರ ಯೂನಿಟ್ಸ್ ಅಥವಾ ಆರ್ ಸಾವಿರದ ನಾನೂರ ಎಂಬತ್ನಾಲ್ಕು ಕೋಟಿ. ಇಲ್ಲೇ ನೋಡಬಹುದು, whichever is lower. In case ಅದಕ್ಕಿಂತ ಜಾಸ್ತಿ ಯೂನಿಟ್ಸ್ ಅನ್ನ ಇವರು ಇಂಪೋರ್ಟ್ ಮಾಡ್ಕೊಳ್ತಾರೆ ಅಂತಂದ್ರೆ ಅದಕ್ಕೆ ಡ್ಯೂಟಿ ಜಾಸ್ತಿ ಆಗುತ್ತೆ. ಜೊತೆಗೆ ಇನ್ ಕೇಸ್ ಈ ವರ್ಷದಲ್ಲಿ ಎಂಟ್ ಸಾವಿರ ಯೂನಿಟ್ಸ್ ಇವರು ಇಂಪೋರ್ಟ್ ಮಾಡ್ಕೊಳ್ಳಿಲ್ಲ, ಬರೀ ಏಳು ಸಾವಿರ ಯೂನಿಟ್ಸ್ ಅನ್ನ ಮಾತ್ರ ಇಂಪೋರ್ಟ್ ಮಾಡ್ಕೊಂಡ್ರು ಅಂತ ಸಂದರ್ಭದಲ್ಲಿ ಒನ್ ತೌಸಂಡ್ ಯೂನಿಟ್ಸ್ ಏನಿತ್ತು ಅದನ್ನ ನೆಕ್ಸ್ಟ್ ಇಯರ್ ಆಡ್ ಮಾಡ್ಕೊಳ್ಬಹುದು. ಅಂದ್ರೆ ಈ ವರ್ಷ ಏಳು ಸಾವಿರ ಯೂನಿಟ್ಸ್ ಅನ್ನ ಇಂಪೋರ್ಟ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಇಯರ್ ಬೇಕಿದ್ರೆ ಒಂಬತ್ ಸಾವಿರ ಯೂನಿಟ್ಸ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ಬಹುದು. ಅದಕ್ಕೆ ಅವಕಾಶವನ್ನ ಕಲ್ಪಿಸಿದೆ. ನೋಡಬಹುದು, the ministry said carry over of unutilised annual import limits would be permitted. ಈ ಸಲ ಐದ್ ಸಾವಿರನೋ ಆರ್ ಸಾವಿರನೋ ಯೂನಿಟ್ಸ್ ಅನ್ನ ಇಂಪೋರ್ಟ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಇಯರ್ ಇಲ್ಲಿ ಏನು ಎಕ್ಸ್ಟ್ರಾ ಇತ್ತು ಉಳಿದಿತ್ತು ಅದನ್ನ ಆಡ್ ಮಾಡ್ಕೊಳ್ಬಹುದು. ಆ ರೀತಿ ಅವಕಾಶವನ್ನ ಕಲ್ಪಿಸಿದೆ. ಹಾಗೆ ಈ ಇವಿ ಪಾಲಿಸಿಯಲ್ಲಿ ಎಲಿಜಿಬಿಲಿಟಿಗೆ ಸಂಬಂಧಪಟ್ಟಂತೆ ಕೂಡ ಕೆಲವು ಗೈಡ್ ಲೈನ್ಸ್ ಅನ್ನ ಕೊಟ್ಟಿದ್ದಾರೆ. ಎಸ್ಪೆಷಲಿ ಅನ್ನೆಸೆಸರಿ ಅಪ್ಲಿಕೇಶನ್ ನ ತಪ್ಪಿಸ್ಲಿಕ್ಕೋಸ್ಕರ ಇಲ್ಲಿ ಕೆಲವೊಂದು ಮಿನಿಮಮ್ ಎಲಿಜಿಬಿಲಿಟಿ ಕ್ರೈಟೀರಿಯಾನ ಕೊಟ್ಟಿದ್ದಾರೆ. ನೋಡಬಹುದು, to be eligible to apply, a group of companies will have to have a minimum annual revenue of rupees ten thousand crore. ಯಾವ್ದಾದ್ರು ಕಂಪನಿ ಈ ಪಾಲಿಸಿ ಅಂಡರ್ ಅಪ್ಲಿಕೇಶನ್ ಹಾಕತ್ತೆ ಅಂತಂದ್ರೆ ಅದರ ಅನ್ಯುಯಲ್ ರೆವಿನ್ಯೂ ಅಟ್ಲೀಸ್ಟ್ ಹತ್ತು ಸಾವಿರ ಕೋಟಿ ಇರಬೇಕು, ಅದರಲ್ಲೂ ಫ್ರಮ್ ಆಟೋಮೋಟಿವ್ ಮ್ಯಾನುಫ್ಯಾಕ್ಚರಿಂಗ್ ಗೆ ಸಂಬಂಧಪಟ್ಟಂತೆ. ಹಾಗೆ While the annual revenue in fixed assets will have to be at least rupees three thousand crore. So fixed assets ಅಲ್ಲಿ ಅಟ್ ಲೀಸ್ಟ್ ಮೂರು ಸಾವಿರ ಕೋಟಿ ಇರಬೇಕು ಅನ್ನುವಂತ ಕ್ರೈಟೀರಿಯಾನ ಕೊಟ್ಟಿದೆ. ಯಾಕೆಂತಂದ್ರೆ ಬೇರೆ ಬೇರೆ ಅಪ್ಲಿಕೇಶನ್ಸ್ ಬರ್ಬೋದು, ಸುಮ್ಮನೆ ಅಪ್ಲಿಕೇಶನ್ ಗಳನ್ನ ಹಾಕ್ತಾರೆ. ಅದನ್ನ ತಪ್ಪಿಸ್ಲಿಕ್ಕೆ ಈ ರೀತಿಯ ಡಿಸಿಷನ್ ಅನ್ನು ಕೂಡ ಸರ್ಕಾರ ತಗೊಂಡಿದೆ. ಇದಕ್ಕೆ ಅಪ್ಲಿಕೇಶನ್ ಬಹುಶಃ ಇದೇ ತಿಂಗಳಲ್ಲಿ ಓಪನ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿಂದ ನೂರ ಇಪ್ಪತ್ತು ದಿನ ಅವಕಾಶ ಇರುತ್ತೆ ಇಂಟ್ರೆಸ್ಟ್ ಇರೋರಿಗೆ ಅಪ್ಲೈ ಮಾಡ್ಲಿಕ್ಕೆ. ಹಾಗೆ ಡಿ ವಿ ಗೆ ಸಂಬಂಧಪಟ್ಟಂತೆ ನೋಡಬಹುದು. Domestic value addition. The scheme mandates a minimum D V A of twenty-five percent to be achieved within three years. ನಾನು ಅವಾಗಲೇ ಮೆನ್ಷನ್ ಮಾಡಿದ್ನಲ್ಲ, ವಿತ್ ಇನ್ ಮೂರು ವರ್ಷದಲ್ಲಿ ಇವರು at least twenty five percent manufacturing ಅನ್ನ ಅಚೀವ್ ಮಾಡಬೇಕು. ಅಂದ್ರೆ ತ್ರೀ ಇಯರ್ಸ್ ಅಲ್ಲಿ ಅವರು ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಸ್ಟಾರ್ಟ್ ಮಾಡಬೇಕು ಅನ್ನೋಂತ ಕಂಡೀಷನ್ ಅನ್ನು ಕೂಡ ಹಾಕಿದೆ. ಹಾಗೆ ಫರ್ದರ್ ಗ್ರಾಜುಯಲಿ ಅದನ್ನ ಇನ್ಕ್ರೀಸ್ ಮಾಡ್ಕೊಳ್ಬೇಕಾಗುತ್ತೆ. ವಿತ್ ಇನ್ ಫೈವ್ ಇಯರ್ಸ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿಯನ್ನು ಅವರು ಇಲ್ಲಿ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇದನ್ನ ಸರ್ಕಾರ ಹೇಳ್ತಾ ಇದೆ. ಈ ಎಲ್ಲ ಕಂಡೀಷನ್ಸ್ ಅನ್ನ E V manufacturing, especially electric cars manufacturing ಕಂಪನೀಸ್ಗೆ ಸರ್ಕಾರ ಹಾಕಿದೆ. ಇದನ್ನ ಯಾರು ಫುಲ್ಫಿಲ್ ಮಾಡ್ತಾರೋ ಅಂತ ಕಂಪನೀಸ್ ನಮ್ಮ ಭಾರತದಲ್ಲಿ ತಮ್ಮ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅನ್ನ ಮಾರಾಟ ಮಾಡ್ಲಿಕ್ಕೆ ಅನುಮತಿಯನ್ನ ಪಡ್ಕೊಳ್ತಾರೆ. But with in three years ಅಲ್ಲಿ ಅವರು ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಅನ್ನು ಕೂಡ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಹಾಗೆ ಈಗಾಗಲೇ ನೋಡಬಹುದು, ಮರ್ಸಿಡೀಸ್, ಕಿಯಾ, ಹ್ಯುಂಡೈ, ಸ್ಕೋಡಾ, ವೋಕ್ಸ್ ವ್ಯಾಗನ್ ಇವರೆಲ್ಲರೂ ಕೂಡ ಇಂಟ್ರೆಸ್ಟ್ ಅನ್ನ ತೋರಿಸ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ ಈ ಮೂಲಕ. ಹಾಗೆ ಹಲವಾರು ಪ್ರಶ್ನೆಗಳು ಟೆಸ್ಲಾಗೆ ಸಂಬಂಧಪಟ್ಟಂತೆ ಬಂದಿದ್ದಾವೆ. ಅದಕ್ಕೆ ಸ್ವತಃ ಕುಮಾರಸ್ವಾಮಿ ಅವರೇ ಉತ್ತರವನ್ನು ಕೊಟ್ಟಿದ್ದಾರೆ. ನೋಡಬಹುದು, "Don't expect Tesla to manufacture in India any time soon, says Union Minister H D Kumaraswamy." ಅಂದ್ರೆ ಅವರು ಎಸ್ಪೆಷಲಿ ಇಂಪೋರ್ಟ್ ಮಾಡ್ಕೊಂಡು ಮಾರಾಟ ಮಾಡ್ಲಿಕ್ಕೆ ಮಾತ್ರ ನೋಡ್ತಾ ಇದ್ದಾರೆ, ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಲಿಕ್ಕೆ ಸದ್ಯದ ಮಟ್ಟಿಗೆ ಅವರು ಪ್ಲಾನ್ ಇಲ್ಲ ಅನ್ನುವಂತ ಮಾತನ್ನ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಹಾಗಾಗಿ ಟೆಸ್ಲಾ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಅಂತ ಯಾರಾದ್ರೂ ಎಕ್ಸ್ಪೆಕ್ಟೇಷನ್ ಇದ್ರೆ ಅವರಿಗೆ ಸದ್ಯದ ಮಟ್ಟಿಗಂತೂ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅಂದ್ರೆ ಸದ್ಯದಲ್ಲೇ ಬರೋಲ್ಲ, ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಅಂದ್ರೆ ಒಂದ್ ವರ್ಷ ಎರಡು ವರ್ಷ ಬಿಟ್ಟು ಬಂದ್ರು ಬರ್ಬೋದು. ಬಟ್ ಆಸ್ ಆಫ್ now ಅಂತಹ ಚಾನ್ಸಸ್ ಕಡಿಮೆ ಅಂತ ಅನಿಸ್ತಿದೆ. ಇಲ್ಲಿ ಮೇಜರ್ ಆಗಿರುವಂತಹ ಪಾಯಿಂಟ್ಸ್ ಅನ್ನ ನಾವು ಅಬ್ಸರ್ವ್ ಮಾಡೋದಾದ್ರೆ, ಇಂಡಿಯಾದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಅಟ್ರಾಕ್ಟ್ ಮಾಡ್ತಾ ಇದೆ ಸರ್ಕಾರ. ಒಂದು, ಇಂಪೋರ್ಟ್ ಡ್ಯೂಟಿ ಕಡಿಮೆ ಮಾಡೋ ಮೂಲಕ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಲಿಕ್ಕೆ ಪ್ರಮೋಟ್ ಮಾಡ್ತಿದೆ. ಟ್ಯಾರಿಫ್ ಕಡಿಮೆ ಮಾಡೋ ಮೂಲಕ ಇಂಪೋರ್ಟ್ ಮಾಡ್ಕೊಳ್ಳಿಕ್ಕೂ ಕೂಡ ಅವಕಾಶ ಕೊಟ್ಟಿದೆ, ಬಟ್ ಲಿಮಿಟೆಡ್ ಆಗಿ. ಇನ್ನು ಮೂರನೇದಾಗಿ ಮ್ಯಾಂಡೇಟರಿ ಇನ್ವೆಸ್ಟ್ಮೆಂಟ್ ಕಂಡೀಷನ್ ಅನ್ನ ಹಾಕ್ತಾ ಇದೆ. ಇದು ಕೂಡ ಬಿಗ್ ಡೆವಲಪ್ಮೆಂಟ್ ಹಾಗೂ ಬಿಗ್ ಪಾಸಿಟಿವ್ ಲಾಂಗ್ ಟರ್ಮ್ ಅಲ್ಲಿ. ಯಾಕಂದ್ರೆ ನಾನು ಬಿಗಿನಿಂಗ್ ಅಲ್ಲಿ ಹೇಳಿದಾಗೆ ಉದ್ಯೋಗ ಅವಕಾಶಗಳನ್ನ ಸೃಷ್ಟಿ ಮಾಡುತ್ತೆ. ಹಾಗೆ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಆ ಕಂಪನಿಗಳು ಬೇರೆ ಕಡೆ ಸಪ್ಲೈ ಮಾಡೋಕೆ ಶುರು ಮಾಡಿದ್ರೆ ಅದು ನಮಗೆ ಒಂದಷ್ಟು ಡಾಲರ್ ಇನ್ಫ್ಲೋ ಕೂಡ ತರುತ್ತೆ, ಅಥವಾ ನಮ್ಮ ಎಕ್ಸ್ಪೋರ್ಟ್ ಬಿಲ್ ಅನ್ನು ಕೂಡ ಜಾಸ್ತಿ ಮಾಡುತ್ತೆ. ಜೊತೆಗೆ ಪ್ರೊಡಕ್ಷನ್ ಗೆ ಸಂಬಂಧಪಟ್ಟಂತೆ ಟೈಮ್ ಲೈನ್ ಅನ್ನು ಕೂಡ ಫಿಕ್ಸ್ ಮಾಡಿ ಕಂಪನೀಸ್ ಯಾವುದೇ ಕಾರಣಕ್ಕೂ ಎಸ್ಕೇಪ್ ಆಗದೆ ಇರೋ ರೀತಿ ಮಾಡಿದೆ. ಒಟ್ಟಿನಲ್ಲಿ ಎಲ್ಲವೂ ಕೂಡ ಚೆನ್ನಾಗಿದೆ. ಬಟ್ ಡೊಮೆಸ್ಟಿಕ್ ಕಂಪನೀಸ್ಗೆ, ಎಸ್ಪೆಷಲಿ ನಮ್ಮ ಇಂಡಿಯನ್ ಕಾರ್ ಮೇಕರ್ಸ್ ಏನಿದ್ದಾರೆ ಅವರುಗಳಿಗೆ ಖಂಡಿತ ಇದು ಒಂದಷ್ಟು ನೆಗೆಟಿವ್ ಅನ್ನ ತರುತ್ತೆ. ಕಾರಣ, ಕಾಂಪಿಟೇಷನ್ ಇಂಟೆನ್ಸಿಫೈ ಆಗುತ್ತೆ. ಎಷ್ಟು ದಿನ ಸರ್ಕಾರ ಇಲ್ಲಿ ಹೆವಿ ಇಂಪೋರ್ಟ್ ಡ್ಯೂಟಿಯನ್ನ ಹಾಕಿ ರೆಸ್ಟ್ರಿಕ್ಟ್ ಮಾಡಿತ್ತು, ಈಗ ಇಂಪೋರ್ಟ್ ಡ್ಯೂಟಿಯನ್ನ ತೆಗೆಯೋ ಮೂಲಕ ಅಥವಾ ಕಡಿಮೆ ಮಾಡೋ ಮೂಲಕ, ಅಟ್ಲೀಸ್ಟ್ ಲಿಮಿಟೆಡ್ ಆಗ್ಲಿ, ಕಡಿಮೆ ಮಾಡೋ ಮೂಲಕ ಅವರಿಗೆ ಒಂದಷ್ಟು ಅವಕಾಶಗಳನ್ನ ಕೊಡ್ತಾ ಇದೆ. ಹಾಗಾಗಿ ನಮ್ಮ ಇಂಡಿಯನ್ ಕಾರ್ ಮೇಕರ್ಸ್ ಏನಿದ್ದಾರೆ, ಎಸ್ಪೆಷಲಿ ಇ ವಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋರು, ಅವರುಗಳಿಗೆ ಖಂಡಿತ ಇಲ್ಲಿ ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಇರುತ್ತೆ. ಯಾಕಂದ್ರೆ ಕಾಂಪಿಟೇಷನ್ ಹೆವಿ ಆಗ್ತಾ ಹೋಗುತ್ತೆ. ಹಾಗೆ ಈ ಹೆವಿ ಕಾಂಪಿಟೇಷನ್ ಯಾವಾಗ್ಲೂ ಕೂಡ ಇದ್ದದ್ದೇ, ಎಕ್ಸ್ಪೆಕ್ಟೆಡ್, ಅನ್ಎಕ್ಸ್ಪೆಕ್ಟೆಡ್ ಏನಲ್ಲ. ಯಾಕೆಂತಂದ್ರೆ ಯಾವತ್ತೋ ಒಂದಿನ ಅವಕಾಶಗಳನ್ನ ಕೊಟ್ಟೇ ಕೊಡ್ತಾರೆ ಅನ್ನೋದು ಎಲ್ಲ ಕಂಪನೀಸ್ಗೂ ಕೂಡ ಗೊತ್ತಿತ್ತು. ಅದು ಟಾಟಾ ಮೋಟಾರ್ಸ್ ಆಗ್ಬೋದು, ಮಾರುತಿ ಸುಜುಕಿ ಆಗ್ಬೋದು, ಹುಂಡೈ ಆಗ್ಬೋದು, ಯಾವುದೇ ಕಂಪನಿ ಆಗ್ಬೋದು, ಎಲ್ರಿಗೂ ಕೂಡ ಇದು ಗೊತ್ತಿತ್ತು. ಯಾವತ್ತೋ ಒಂದಿನ ಬರೋದಿತ್ತು, ಬಂದಿದೆ ಅಷ್ಟೇ. ಅಟ್ the same time ನಮ್ಗೆ ಇನ್ನೊಂದು ಕಡೆ ಅಡ್ವಾಂಟೇಜ್ ಏನಂತಂದ್ರೆ, ಅವರು ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಖಂಡಿತ ನಮ್ಮ ಎಕಾನಮಿಗೆ ಅದು ಅಡ್ವಾಂಟೇಜ್ ಆಗುತ್ತೆ. ಅದು ನಮ್ಮ ಟಾಟಾ ಮೋಟಾರ್ಸ್ ನ ಕಾರ್ ಸೇಲ್ ಆದ್ರೂ ಕೂಡ ಅದು ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆದ್ರೆ ನಮ್ಗೆ ಅಡ್ವಾಂಟೇಜ್. ಜೊತೆಗೆ ಬೇರೆ ಯಾವ್ದೋ ವಿದೇಶಿ ಕಂಪನಿ ಬಂದು ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಸೇಲ್ ಮಾಡುತ್ತೆ ಅಂದ್ರೆ ಅದು ಕೂಡ ನಮ್ಗೆ ಅಡ್ವಾಂಟೇಜ್. ಒಂದಷ್ಟು ರಾಯಲ್ಟಿಯನ್ನು ಅವರು ತಗೊಂಡು ಹೋಗ್ತಾರೆ, ಬಟ್ ಎಕಾನಮಿಗಂತೂ ಅದು ಪಾಸಿಟಿವ್ ಆಗಿರುತ್ತೆ. ಓವರ್ ಆಲ್ ಎಕಾನಮಿ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದಾಗ ಅಂತ ಬಿಗ್ ಡಿಫರೆನ್ಸ್ ಏನಾಗೋದಿಲ್ಲ. ಬಟ್ ಡೊಮೆಸ್ಟಿಕ್ ಕಂಪನೀಸ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದಾಗ ಡೊಮೆಸ್ಟಿಕ್ ಕಂಪನೀಸ್ಗೆ ಒಂದಷ್ಟು ನೆಗೆಟಿವ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ಹಾಗೆ ಅಟ್ the same time ಇಲ್ಲಿ ಇ ವಿ ಕಾಂಪೋನೆಂಟ್ಸ್ ಮ್ಯಾನುಫ್ಯಾಕ್ಚರ್ ಏನ್ ಮಾಡ್ತಾರೆ ಅಂತವ್ರಿಗೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಎಲೆಕ್ಟ್ರಿಕ್ ಕಾರ್ಸ್ ಸೆಗ್ಮೆಂಟ್ ಅಲ್ಲಿ ಅಥವಾ ಎಸ್ಪೆಷಲಿ ಚಾರ್ಜಿಂಗ್ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅವರುಗಳಿಗೆ ಅಂತ ಬಿಗ್ ನೆಗೆಟಿವ್ ಏನು ಆಗೋದಿಲ್ಲ. ಆಕ್ಚುಲಿ ಕಾರ್ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನೀಸ್ಗೆ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ, ಹಾಗಾಗಿ ಒಂದಷ್ಟು ಮಾರ್ಜಿನ್ ಇಂಪ್ಯಾಕ್ಟ್ ಆಗ್ಬೋದು. ಬಟ್ ಚಾರ್ಜಿಂಗ್ ಇನ್ಫ್ರಾ, ನೀವು ಯಾವುದೇ ಕಂಪನಿಯ ಇ ವಿ ತಗೊಂಡ್ರು ಕೂಡ ಚಾರ್ಜಿಂಗ್ ಅಂತೂ ಮಾಡ್ಲೇಬೇಕು. ಹಾಗಾಗಿ ಚಾರ್ಜಿಂಗ್ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ ಖಂಡಿತ ಯಾವುದೇ ಇಂಪ್ಯಾಕ್ಟ್ ಆಗೋದಿಲ್ಲ. ಆಕ್ಚುಲಿ ನಮ್ಮ ಕೆಲವೊಂದು ಲೋಕಲ್ ಪ್ರೊಡಕ್ಷನ್ ಕಂಪನೀಸ್ ಏನಿರ್ತವೆ, ಎಸ್ಪೆಷಲಿ ಆಟೋ ಎನ್ಸಿಲರೀಸ್ ಅಲ್ಲಿ ಕೆಲಸ ಮಾಡುವಂತವು, ಅವುಗಳಿಗೆ ಪಾಸಿಟಿವ್ ಆಗುತ್ತೆ. ಯಾಕೆಂದ್ರೆ ಬೇರೆ ಕಂಪನಿ ಬಂದು ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಶುರು ಮಾಡುತ್ತೆ ಅಂತಂದ್ರೆ ಬಹುಶಃ ಅವರು ಇಲ್ಲಿನ ಕಂಪನಿಗಳ ಮೇಲೆ ಡಿಪೆಂಡ್ ಆಗ್ಬೋದು ಕಾಂಪೊನೆಂಟ್ಸ್ ಅನ್ನ ತಗೊಳ್ಳಿಕ್ಕೆ. ಹಾಗಾಗಿ ಕಾಂಪೋನೆಂಟ್ಸ್ ಮೇಕರ್ಸ್ಗೆ ಏನಂತ ಬಿಗ್ ನೆಗೆಟಿವ್ ಆಗೋದಿಲ್ಲ, ಪಾಸಿಟಿವ್ ಆಗುತ್ತೆ. ಜೊತೆಗೆ ಚಾರ್ಜಿಂಗ್ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೂ ಕೂಡ ಇದು ಬಿಗ್ ಪಾಸಿಟಿವ್ ಆಗುತ್ತೆ. ಬೇರೆ ಕಂಪನೀಸ್ ಬಂದು ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದು ಅಥವಾ ತಮ್ಮ ಕಾರ್ಗಳನ್ನ ಇಲ್ಲಿ ಮಾರಾಟ ಮಾಡೋದು, ಸೊ ಸಂಖ್ಯೆ ಜಾಸ್ತಿ ಆಗುತ್ತೆ. ಹಾಗಾಗಿ ಅವ್ರಿಗಂತೂ ಬಿಗ್ ಪಾಸಿಟಿವ್ ಆಗಿರುತ್ತೆ. ಓನ್ಲಿ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತ ಡೊಮೆಸ್ಟಿಕ್ ಕಂಪನೀಸ್ಗೆ ಸ್ವಲ್ಪ ನೆಗೆಟಿವ್ ಆಗುತ್ತೆ. ಈಗಾಗಲೇ ಈ ಸುದ್ದಿಯನ್ನು ಕೂಡ ನೋಡಿದ್ವಿ ನಾವು ರೇರ್ ಅರ್ತ್ ಮ್ಯಾಗ್ನೆಟ್ ಗೆ ಸಂಬಂಧಪಟ್ಟಂತೆ ಹಿಂದಿನ ವಿಡಿಯೋದಲ್ಲಿ. ಚೈನಾದಿಂದ ಬರುವಂತ ರೇರ್ ಅರ್ತ್ ಮ್ಯಾಗ್ನೆಟ್ ಇದು ಇವಿ ಮೋಟಾರ್ಸ್ ಅಲ್ಲಿ ಬಳಸುವಂತ ಕಾಂಪೊನೆಂಟ್. ಇದಕ್ಕೆ ಸಂಬಂಧಪಟ್ಟಂತೆ ಚೈನಾ ರೆಸ್ಟ್ರಿಕ್ಷನ್ಸ್ ಅನ್ನ ಹಾಕ್ತಾ ಇದೆ ಅನ್ನುವಂತ ಸುದ್ದಿಗಳನ್ನ ಕೊಡ್ತಾ ಇದ್ದಾರೆ ಬಜಾಜ್ ಆಟೋ ಹಾಗೂ ಟಿವಿಎಸ್ ಮೋಟಾರ್ಸ್ ನ ಮ್ಯಾನೇಜ್ಮೆಂಟ್. ಬಹುಶಃ ಇದು ಕೂಡ ಒಂದಷ್ಟು ನೆಗೆಟಿವ್ ಸುದ್ದಿಯನ್ನ ತಂದಿದೆ ಅಂತ ಹೇಳ್ಬೋದು ಇವಿ ಸೆಕ್ಟರ್ಗೆ. ಬಟ್ ಇವೆಲ್ಲನೂ ಕೂಡ ಒಂದಲ್ಲ ಒಂದು ದಿನ ಕ್ಲಿಯರ್ ಆಗ್ಲೇಬೇಕು. ಇವರಿಂದ ಸಿಗ್ತಿಲ್ಲ ಅಂದ್ರೆ ಬೇರೆ ಕಡೆಗಿಂದ ಕಂಪನೀಸ್ ಅರೇಂಜ್ ಮಾಡ್ಕೊಳ್ತವೆ.
ಬಹುಶಃ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗ್ಬೋದೇನೋ. ಓವರ್ ಆಲ್ ಇವಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ನ ಫೋಕಸ್ ಮಾಡಬಹುದು. ಸಾಕಷ್ಟು ಅವಕಾಶಗಳಿದೆ. ಈಗ ತಾನೇ ಶುರುವಾಗಿದೆ ಅಷ್ಟೇ ಇಂಡಸ್ಟ್ರಿಯ ಬೆಳವಣಿಗೆ. ನೋಡೋಣ ಎಲ್ಲಿಗೆ ತಲುಪುತ್ತೆ ಅಂತ. ನಾನು ಇಂಡಿವಿಜುವಲ್ ಸ್ಟಾಕ್ ಗಳನ್ನ ಪರ್ಟಿಕ್ಯುಲರ್ ಆಗಿ ಕವರ್ ಮಾಡಿಲ್ಲ. ಕಾರಣ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ ಯಾವೆಲ್ಲ ಕಂಪನೀಸ್ ಇವಿ ಕಾರ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಅಂತ. ನಾನೇ ಈಗಾಗಲೇ ಹಲವು ಸಲ ಹೇಳಿದೀನಿ. ಜೊತೆಗೆ ಕೆಲವೊಂದು ಮೆನ್ಷನ್ ಮಾಡಿದೆ ಕೂಡ. ಟಾಟಾ ಮೋಟಾರ್ಸ್ ಆಗ್ಬೋದು, ಮಹೀಂದ್ರಾ ಅಂಡ್ ಮಹೀಂದ್ರಾ ಆಗ್ಬೋದು, ಮಾರುತಿ. ಬಟ್ ಇನ್ನು ಹೆಚ್ಚಿನ ಕಾಂಟ್ರಿಬ್ಯೂಷನ್ ಬರ್ತಾ ಇರೋದು ಈಗಲೂ ಕೂಡ ಟಾಟಾ ಮೋಟಾರ್ಸ್ ಇಂದಾನೆ. ಇನ್ನು ಬೇರೆ ಕಂಪನಿಗಳು ಈಗ ತಾನೇ ಶುರು ಮಾಡಿದ್ದಾವೆ. ಸೊ ನೋಡೋಣ ಇನ್ನು ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.